ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪುಷ್ಯ ನಕ್ಷತ್ರಕ್ಕೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳಬಹುದು. ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎಂಟನೇ ನಕ್ಷತ್ರ ಪುಷ್ಯ ನಕ್ಷತ್ರ. ಗುರುವಾರದ ದಿನ ಪುಷ್ಯ ನಕ್ಷತ್ರ ಪ್ರಾಪ್ತಿಯಾಗಿದ್ದರೆ ಅದನ್ನು gurupushya ಯೋಗ ಅಂತ ಹೇಳಲಾಗುತ್ತೆ. ಈ ಒಂದು ಮಂಗಳಕರವಾದಂಥ ಸಮಯವು ಒಂದು ಯೋಗವನ್ನು ರೂಪುಗೊಳಿಸುತ್ತೆ. ಇದಕ್ಕೆ gurupushya ಯೋಗ ಅಂತ ಹೇಳ್ತಾರೆ. ಹಾಗೆ ಈ ಬಾರಿ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಅಂದರೆ ನಾಳೆ ಗುರುವಾರ ಮೂರು ಶುಭ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಿದೆ. ಅಮೃತ ಸಿದ್ಧಿ ಯೋಗ, ಹಾಗೆ ಸರ್ವಾರ್ಥ ಸಿದ್ಧಿ ಯೋಗ, ಜೊತೆಗೆ gurupushya ಯೋಗ. ಈ ಮೂರು ಯೋಗಗಳು ಕೂಡ ಬಹಳಷ್ಟು ಮಹತ್ವವನ್ನು ಹೊಂದಿರುವಂಥ ಯೋಗ ಆಗಿರೋದ್ರಿಂದ ಇದರ ಜೊತೆಗೇನೆ ಪುಷ್ಯ ನಕ್ಷತ್ರ ನಮಗೆ ಬೆಳಗ್ಗೆ ಅರುಣೋದಯದ ಸಮಯದಿಂದವೂ ಕೂಡ ಪ್ರಾಪ್ತಿಯಾಗಿರೋದ್ರಿಂದ ಮತ್ತಷ್ಟು ಶುಭ ಫಲವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ನಾವು ಈ ದಿನದಂದು ಚಿನ್ನ ಬೆಳ್ಳಿಯನ್ನು ಮಾತ್ರ ತೆಗೆದುಕೊಳ್ಬಹುದಾ ಅಥವಾ ಯಾವೆಲ್ಲ ಕಾರ್ಯಗಳನ್ನು ಮಾಡೋದ್ರಿಂದ ಈ ಯೋಗದ ಒಂದು ಪ್ರಯೋಜನವನ್ನು ನಾವು ಪಡೆದುಕೊಳ್ಬಹುದು, ಈ ಮೂರು ಯೋಗದ ಶುಭ ಸಮಯ ಏನಿದೆ, ಯಾವ ವಸ್ತುಗಳನ್ನು ಖರೀದಿಯನ್ನು ಮಾಡಬೇಕಾಗಿ ಬರುತ್ತೆ, ಹಾಗೆ ಯಾವ ಕಾರ್ಯಗಳನ್ನು ಮಾಡಬೇಕಾಗಿ ಬರುತ್ತೆ, ಏನೆಲ್ಲ ಪ್ರಯೋಜನ ಇದೆ, ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಮೂರು ಶುಭ ಯೋಗಗಳ ಸಮಯ ಏನಿದೆ ಅಂತ ನೋಡ್ಕೊಂಡು ಬರೋಣ. ಬೆಳಗ್ಗೆ ಆರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ನಮಗೆ ಅಮೃತ ಸಿದ್ಧಿಯೋಗ, ಹಾಗೆ gurupushya ಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗ ಈ ಮೂರೂ ಯೋಗಗಳು ಕೂಡ ಪ್ರಾಪ್ತಿಯಾಗುತ್ತೆ. ಒಬ್ಬ ಮನುಷ್ಯನ ಜೀವನದಲ್ಲಿ ಗುರುವಿನ ಅನುಗ್ರಹ ಅಥವಾ ಗುರುವಿನ ಮಹತ್ವ ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ನೋಡಿದ್ರೆ ಈಗ ಒಂದು ಕುಂಡಲಿಯನ್ನು ನೀವು ತೆಗೆದುಕೊಂಡ್ರೆ, ಅಂದರೆ ಒಂದು ಜಾತಕವನ್ನು ತೆಗೆದುಕೊಂಡ್ರೆ ಅಲ್ಲಿ ಎರಡನೇ ಮನೆ ಅಂದರೆ ಧನಕಾರಕ ಧನಭಾವ ಆಗುತ್ತೆ. ಅದಕ್ಕೂ ಕೂಡ ಗುರು ಕಾರಕನಾಗಿರ್ತಾನೆ. ಹಾಗೆ ಐದನೇ ಮನೆ ಅಂದರೆ ಪೂರ್ವ ಪುಣ್ಯ ಸ್ಥಾನ, ಅದಕ್ಕೂ ಕೂಡ ಗುರುವೇ ಕಾರಕನಾಗಿರ್ತಾನೆ. ಅದರ ಜೊತೆಗೆ ನಮ್ಮ ಧರ್ಮದ ಮನೆ ಅಂದರೆ ಭಾಗ್ಯಾಧಿಪತಿ ಅಂತ ಹೇಳಿ ಗುರುವಿಗೆನೆ ಆ ಸ್ಥಾನವನ್ನು ಕೊಡಲಾಗಿದೆ. ಇನ್ನು ಲಾಭದ ಮನೆ ಅಂದರೆ ಲಾಭಕಾರಕನಾಗೂ ಕೂಡ ಹನ್ನೊಂದನೇ ಮನೆಗೆ ಭಾಗ್ಯಕಾರಕನಾಗಿ ಗುರು ಇರ್ತಾರೆ. ಹಾಗಾಗಿ ಒಬ್ಬ ಮನುಷ್ಯನ ಜಾತಕದಲ್ಲಿ ಅಥವಾ ಒಬ್ಬ ಮನುಷ್ಯನ ಜೀವನಕ್ಕೆ ಈ ಎಲ್ಲದರ ಅವಶ್ಯಕತೆಗಳು ಕೂಡ ಬಹಳಷ್ಟು ಇರೋದ್ರಿಂದ ಎಲ್ಲ ಗ್ರಹಗಳನ್ನು ಹೊರತುಪಡಿಸಿ ನೋಡಿದ್ರೆ ಗುರುವಿನ ಸ್ಥಾನ ಜಾತಕದಲ್ಲೂ ಕೂಡ ಹಾಗೆ ಜೀವನದಲ್ಲೂ ಕೂಡ ಬಹಳಷ್ಟಿದೆ ಅಂತಲೇ ಹೇಳ್ಬೋದು. ಹಾಗಾಗಿಯೇ ಈ ಒಂದು gurupushya ಯೋಗದಲ್ಲಿ ಬರೀ ಚಿನ್ನವನ್ನು ಅಥವಾ ಬೆಳ್ಳಿ ಅಥವಾ ಮತ್ತೊಂದು ವಸ್ತುಗಳ ಖರೀದಿಯನ್ನು ಮಾಡೋದಕ್ಕಿಂತ ಕೆಲವೊಂದು ಆಚರಣೆಗಳನ್ನು ಮಾಡಿಕೊಂಡ್ರೆ ಮತ್ತಷ್ಟು ಫಲವನ್ನು ನಿಮಗೆ ತಂದುಕೊಡುತ್ತೆ. ಇನ್ನು ಮದುವೆಗೆ ಆಗಿರ್ಬೋದು ಅಥವಾ ಮುಂಜಿ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಚಿನ್ನವನ್ನು ಖರೀದಿಯನ್ನು ಮಾಡೋಕೆ, ಯಾಕಂದರೆ ಈಗಾಗಲೇ ಕಾರ್ತಿಕ ಮಾಸ ತುಳಸಿ ವಿವಾಹ ಆದ ನಂತರ ವಿವಾಹದ ಒಂದು ಮುಹೂರ್ತಗಳು ಬಹಳ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ವಿವಾಹದ ಒಂದು ಶುಭ ಕಾರ್ಯಗಳಿಗೆ ಚಿನ್ನವನ್ನು ಖರೀದಿಯನ್ನು ಮಾಡೋದಾಗಿರ್ಬೋದು, ಅಥವಾ ಬೆಳ್ಳಿ ಖರೀದಿಯನ್ನು ಮಾಡೋದಾಗಿರ್ಬೋದು, ಅಥವಾ ವಸ್ತ್ರಗಳನ್ನು ಖರೀದಿಯನ್ನು ಮಾಡೋದಾಗಿರ್ಬೋದು. ಈ ಎಲ್ಲ ಒಂದು ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳನ್ನು ನೀವು ಪ್ರಾರಂಭವನ್ನು ಮಾಡೋಕೆ ಅಥವಾ ಖರೀದಿಯನ್ನು ಮಾಡೋಕೆ ಈ ಒಂದು gurupushya ಯೋಗ ಬಹಳಷ್ಟು ಶುಭ ಅಂತ ಹೇಳಲಾಗುತ್ತೆ. ಇದರ ಜೊತೆಗೇ ಬಹಳಷ್ಟು ಜನ ವಾಹನವನ್ನು ಖರೀದಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಥವಾ ಪ್ರಾಪರ್ಟಿ ತಗೊಳ್ಬೇಕು ಅಂತ ಇದ್ದರೆ, ಅಥವಾ ಒಂದು ಜಾಗವನ್ನು ನೋಡಿರ್ತೀವಿ, ಆ ವ್ಯವಹಾರವನ್ನು ಮಾತಾಡಬೇಕು ಅಂತ ಇದ್ದರೆ ಈ ಒಂದು ಶುಭ ದಿನದಲ್ಲಿ ಶುಭ ಯೋಗದಲ್ಲಿ ನೀವು ಮಾಡ್ಕೊಳ್ಬಹುದಾಗಿದೆ. ಈ ಒಂದು ಸಮಯದಲ್ಲಿ ಅದರಲ್ಲೂ gurupushya ಯೋಗ ಜೊತೆಗೆ ಈ ಎರಡೂ ಯೋಗಗಳು ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ರೂಪುಗೊಂಡಿರೋದ್ರಿಂದ ನಾವು ಇಂತಹ ಸಮಯದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಿದಾಗ ಅದು ಮತ್ತಷ್ಟು ಶುಭ ಫಲವನ್ನು ನಮಗೆ ತಂದುಕೊಡುತ್ತೆ. ಅಂದರೆ ಇಂತಹ ಒಂದು ಶುಭ ಯೋಗದಲ್ಲಿ ನಾವು ಯಾವುದೋ ಒಂದು ವಾಹನವನ್ನು ಖರೀದಿಯನ್ನು ಮಾಡ್ತೀವಿ, ಅದರಿಂದ ನಮಗೆ ಲಾಭವನ್ನು ತಂದುಕೊಡೋದಾಗಿರ್ಬೋದು, ಅಥವಾ ಆ ವಾಹನದಿಂದ ನಮಗೆ ಏಳಿಗೆಯನ್ನು ಆಗ್ಬೋದು, ಆ ವಾಹನವನ್ನು ತೆಗೆದುಕೊಂಡ ನಂತರ ನಾವು ಅಭಿವೃದ್ಧಿಯನ್ನು ಪಡೆದುಕೊಳ್ಬಹುದು. ಈ ರೀತಿಯಲ್ಲಿ ಒಂದು ಅನುಕೂಲಗಳು ನಮಗೆ ಈ ಒಂದು ಯೋಗದಲ್ಲಿ ಮಾಡಿದಾಗ ಆಗುತ್ತೆ. ಈಗ ಚಿನ್ನವನ್ನು ತೆಗೆದುಕೊಳ್ಳೋರಿಗೆ ಅಥವಾ ಒಂದು ಬೆಳ್ಳಿ ವಸ್ತುಗಳನ್ನು ತೆಗೆದುಕೊಳ್ಳೋರಿಗೆ, ವಾಹನವನ್ನು ತೆಗೆದುಕೊಳ್ಳೋರಿಗೆ ಮಾಹಿತಿಯನ್ನು ತಿಳಿದಿದ್ದಾಯಿತು. ಈಗ ನಾವು ಚಿನ್ನ ಖರೀದಿಯಾಗಲಿ ಅಥವಾ ವಾಹನ ಖರೀದಿಯಾಗಲಿ ಮಾಡಲ್ಲ, ಆದರೂ ಕೂಡ ಈ ಗುರುಪುಷ್ಯಾಮೃತ ಯೋಗದ ಒಂದು ಪ್ರಯೋಜನವನ್ನು ನಾವು ಪಡೆದುಕೊಳ್ಬೇಕು ಅಂದರೆ ಯಾವ ರೀತಿ ಒಂದು ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂದರೆ, ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳೋಕೆ ನಿಮ್ಮ ಧರ್ಮದ ಅಥವಾ ನಿಮಗೆ ನಿಮ್ಮ ಮನೆಯಲ್ಲಿ ಆರಾಧನೆಯನ್ನು ಮಾಡುವಂತಹ ನಿಮ್ಮ ಗುರುಗಳ ಆರಾಧನೆಗಳನ್ನು ಮಾಡ್ಕೊಳ್ಬೋದು. ಅಂದರೆ ಸಾಯಿಬಾಬಾ ಆರಾಧನೆ ಆಗಿರ್ಬೋದು, ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಆಗಿರ್ಬೋದು, ಅಥವಾ ಶ್ರೀಧರ ಸ್ವಾಮಿಗಳ ಆರಾಧನೆಯನ್ನು ಮಾಡೋದಾಗಿರ್ಬೋದು, ಅಥವಾ ದತ್ತಾತ್ರೇಯರ ಆರಾಧನೆಯನ್ನು ಮಾಡೋದಾಗಿರ್ಬೋದು. ಇದೆಲ್ಲವೂ ಕೂಡ ಅಂದರೆ ಗುರುಗಳಿಗೆ ಸಂಬಂಧಪಟ್ಟಂತಹ ಆರಾಧನೆಗಳಾಗಿದೆ. ಹಾಗಾಗಿ ನೀವು ಮನೆಯಲ್ಲಿ ಅವರ ಮಂತ್ರಗಳ ಜಪವನ್ನು ಮಾಡೋದಾಗಿರ್ಬೋದು, ಅಥವಾ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಅವರಿಗೆ ಪೂಜೆಯನ್ನು ಸಲ್ಲಿಸೋದಾಗಿರ್ಬೋದು, ಅಥವಾ ಗುರುರಾಯರ ಮಠಕ್ಕೆ ಭೇಟಿಯನ್ನು ಕೊಡೋದಾಗಿರ್ಬೋದು, ಅಲ್ಲಿ ತುಪ್ಪದ ದೀಪಗಳನ್ನು ಹಚ್ಚೋದಾಗಿರ್ಬೋದು. ಯಾಕಂದರೆ ಈ ಕಾರ್ತಿಕ ಮಾಸದಲ್ಲಿ ಇರೋದ್ರಿಂದ ನೀವು ಒಂದು ತುಪ್ಪದ ದೀಪಾರಾಧನೆಯನ್ನು ಕೂಡ ಅವರ ಹೆಸರಲ್ಲಿ ಮಾಡ್ಕೊಳ್ಬೋದಾಗಿದೆ. ಹಾಗೆ ಗುರುರಾಯರ ಮಠದಲ್ಲಿ ಹೋಗಿ ಸೇವೆಯನ್ನು ಸಲ್ಲಿಸೋದಾಗಿರ್ಬೋದು, ಅಥವಾ ಅವರಿಗೆ ಒಂದು ಗಂಧ ಲೇಪನವನ್ನು ಮಾಡಿಸೋದಾಗಿರ್ಬೋದು, ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಅಥವಾ ತುಳಸಿಯನ್ನು ತೆಗೆದುಕೊಂಡೋಗಿ ರಾಯರ ಮಠಕ್ಕೆ ಕೊಟ್ಟು ಬರಬಹುದಾಗಿರ್ಬೋದು, ಅಥವಾ ರಾಯರಿಗೆ ಯಾವುದೇ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಸೇವೆಯನ್ನು ಮಾಡೋದಾಗಿರ್ಬೋದು, ಅಥವಾ ಇದ್ಯಾವುದೂ ಆಗಲಿಲ್ಲ ಅಂದರೂ ಕೂಡ ಮನೆಯಲ್ಲಿ ಗುರುರಾಯರ ಮಂತ್ರಗಳನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು, ಅಥವಾ ಯಾವುದೇ ಗುರುವಿಗೆ ಸಂಬಂಧಪಟ್ಟಂತೆ ಮಂತ್ರಗಳ ಪಠಣೆಯನ್ನು ಮಾಡಿದ್ರೆ ಮತ್ತಷ್ಟು ಲಾಭ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವ ರೀತಿ ಗುರುವಿನ ಅನುಗ್ರಹವನ್ನು ನಾವು ಪಡೆದುಕೊಳ್ಳೋದು ಅಂತ ನೋಡಿದ್ರೆ, ಬೆಳಗ್ಗೆಯಿಂದಲೇ ನಮಗೆ ಒಂದು ಈ gurupushya ಯೋಗ ಪ್ರಾಪ್ತಿಯಾಗಿರೋದ್ರಿಂದ ಬೆಳಗ್ಗೆ ಮನೆಯಲ್ಲಿ ಗುರುರಾಯರ ಫೋಟೋ ಇದ್ದರೆ ಅಥವಾ ಸಾಯಿಬಾಬಾ ಫೋಟೋ ಇಟ್ಕೊಂಡಿದ್ರೆ ಅಥವಾ ಒಟ್ಟಿನಲ್ಲಿ ಗುರುವಿಗೆ ಸಂಬಂಧಪಟ್ಟಂತೆ ನೀವು ಯಾವುದೇ ಒಬ್ಬರ ಒಂದು ಆರಾಧನೆಯನ್ನು ಮಾಡ್ತಿದ್ರೆ ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ಹಾಗೆ ಬಹಳ ಮುಖ್ಯವಾಗಿ ನಾಳೆಯ ದಿನ ನೀವು ಚಿನ್ನ ಬೆಳ್ಳಿ ಖರೀದಿಯನ್ನು ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಹಳದಿ ವಸ್ತ್ರಗಳನ್ನು ಖರೀದಿಯನ್ನು ಮಾಡ್ಬೋದು. ಅಥವಾ ಹಳದಿ ವಸ್ತ್ರವನ್ನು ನೀವು ಗುರುವಿಗೆ ಸಂಬಂಧಪಟ್ಟಂತೆ ಮಠಾದಿ ಮಠಗಳಿಗೆ ಭೇಟಿಯನ್ನು ನೀಡಿ ಅಲ್ಲಿ ಇರುವಂಥ ಪುರೋಹಿತರಿಗೆ ಒಂದು ಹಳದಿ ವಸ್ತ್ರವನ್ನು ದಾನವನ್ನು ಮಾಡಿಕೊಳ್ಬಹುದು, ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಬಹುದು. ಅಥವಾ ಕಡಲೆಕಾಳನ್ನು ದಾನವಾಗಿ ಕೊಡಬಹುದು, ಅಥವಾ ಬಾಳೆಹಣ್ಣನ್ನು ಮಠಕ್ಕೆ ಆಗಿರ್ಬೋದು, ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಆಗಿರ್ಬೋದು, ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ದಾನವಾಗಿ ಕೊಡಬಹುದಾಗಿದೆ. ಈ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಇನ್ನು ನಿಮ್ಮ ಮಕ್ಕಳ ಹತ್ತಿರ ನಾಳೆ ಅವರ ಗುರುಗಳ ಆಶೀರ್ವಾದವನ್ನು ತೆಗೆದುಕೊಳ್ಳೋಕೆ ಹೇಳಿ, ಅಥವಾ ಅವರ ಗುರುಗಳಿಗೆ ಏನಾದರೂ ಒಂದು ಗಿಫ್ಟ್ಗಳ ರೀತಿಯಲ್ಲಿ ಅಥವಾ ಪೆನ್ನನ್ನು ಕೊಡೋದಾಗಿರ್ಬೋದು, ಅವರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳೋದಾಗಿರ್ಬೋದು. ಅಥವಾ ಇನ್ನು ನಿಮ್ಮ ಮಕ್ಕಳ ಒಂದು ವಿಚಾರವಾಗಿ ಬಂದರೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿದ್ದಾರೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಇನ್ನೂ ಅತ್ಯುತ್ತಮವಾಗಿರಲಿ ಅಂತ ಹೇಳಿ ನಾಳೆಯಿಂದ ನಲವತ್ತೆಂಟು ದಿನಗಳ ಕಾಲ ಸಂಕಲ್ಪವನ್ನು ಮಾಡಿಕೊಂಡು ಯಾವುದೇ ಮಂತ್ರಗಳನ್ನು ಪಠಣೆಯನ್ನು ಮಾಡ್ಕೊಳ್ಬಹುದು. ಅದರಲ್ಲೂ ಮುಖ್ಯವಾಗಿ ಯಾವೆಲ್ಲ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಹಾಗೆ ನಿಮ್ಮ ಮಗು ಆ ಒಂದು ಹೇಳುವಂತಹ ಶಕ್ತಿ ಇದ್ದರೆ ಆ ಮಗುವಿನ ಕೈಲಿ ಆ ಮಂತ್ರಗಳನ್ನು ಹೇಳಿಸಿ, ಅಥವಾ ನೀವು ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಕೂಡ ಹೇಳ್ಕೊಳ್ಬಹುದು, ಅಥವಾ ನಿಮ್ಮ ಮಕ್ಕಳ ಹತ್ರ ಸರಳವಾಗಿ ಬೀಜ ಮಂತ್ರಗಳನ್ನು ಕೂಡ ಹೇಳಿಸ್ಕೊಳ್ಬಹುದು. ಈಗ ಮಂತ್ರಗಳು ಮತ್ತು ಅದರ ಪ್ರಯೋಜನಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತೆ ಸರಳ ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಡ್ತೀನಿ. ಈ ಮಂತ್ರಗಳನ್ನು ಪ್ರತಿದಿನ ನಾಳೆಯಿಂದ ಸಂಕಲ್ಪವನ್ನು ಮಾಡಿ ನಲವತ್ತೆಂಟು ದಿನಗಳ ಕಾಲ ಹೇಳಿಸ್ಬೋದು. ಅಥವಾ ಪ್ರತಿದಿನವೂ ಕೂಡ ಮಕ್ಕಳು ಓದೋಕೆ ಕೂರೋಕ್ಕೂ ಮುಂಚೆ ಈ ಒಂದು ಮಂತ್ರಗಳನ್ನು ಹೇಳಿಸಿ ನೀವು ಹನ್ನೊಂದು ಬಾರಿ ಹೇಳಿಸಿ ಸಾಕು. ಖಂಡಿತವಾಗ್ಲೂ ಒಂದು ನಲವತ್ತೆಂಟು ದಿನಗಳಲ್ಲಿ ನಿಮಗೆ ಬದಲಾವಣೆ ಅಂತೂ ಖಂಡಿತವಾಗ್ಲೂ ಕಾಣುತ್ತೆ. ಹಾಗೆ ಇದರ ಜೊತೆಗೆ ಸ್ವಲ್ಪ ಮಕ್ಕಳಿಗೆ ಸಾತ್ವಿಕ ಆಹಾರವನ್ನು ಕೂಡ ಕೊಡಿ. ಇದರಿಂದ ಕೂಡ ಮಕ್ಕಳಲ್ಲಿ ಏಕಾಗ್ರತೆ ವೃದ್ಧಿಯಾಗುತ್ತೆ. ಯಾಕಂದರೆ ನಾವು ಅದನ್ನು ಚೇಂಜಸ್ಗಳನ್ನ ನೋಡಿರೋದ್ರಿಂದ ನಾನು ನಿಮಗೆ ಹೇಳ್ತಿದ್ದೀನಿ. ಹಾಗಾಗಿ ಮಕ್ಕಳಿಗೆ ಒಂದು ಮಾಂಸಾಹಾರದ ಸೇವನೆಯನ್ನು ಕೊಡೋದು, ನಿಮ್ಮ ಮನೆಯಲ್ಲಿ ಹೆಚ್ಚಾಗಿ ಮಾಂಸಾಹಾರದ ಸೇವನೆ ಇದ್ದರೆ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಮಾಡ್ತಾ ಬನ್ನಿ. ಇದರಿಂದ ಕೂಡ ಮಕ್ಕಳಲ್ಲಿ ಏಕಾಗ್ರತೆ ವೃದ್ಧಿಯಾಗುತ್ತೆ. ಹಾಗೆ ಮಕ್ಕಳು ಓದುವಂಥ ಸಂದರ್ಭದಲ್ಲಿ ಏಕಾಗ್ರತೆ ಇಲ್ಲ ಅಥವಾ ಹಠ ಮಾಡ್ತಾರೆ ಅಂತಂದ್ರೂ ಕೂಡ ಈ ಒಂದು ಚಿಕ್ಕ ಪರಿಹಾರಗಳ ರೀತಿಯಲ್ಲಿ ಮಾಡಿಕೊಂಡ್ರೆ ಮತ್ತಷ್ಟು ಒಳ್ಳೆಯದಿದೆ. ಮೊದಲಿಗೆ ಸರಸ್ವತಿ ಬೀಜ ಮಂತ್ರ ಓಂ ಐಂ ನಮಃ. ಈ ಒಂದು ಸರಸ್ವತಿ ಬೀಜ ಮಂತ್ರವನ್ನು ಹೇಳೋದ್ರಿಂದ ಐಂ ಅನ್ನೋದು ಸರಸ್ವತಿ ದೇವಿಯ ಬೀಜಾಕ್ಷರಿ. ಹಾಗಾಗಿ ಓಂ ಐಂ ನಮಃ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಬೋದು, ಅಥವಾ ಇಪ್ಪತ್ತೇಳು ಬಾರಿ ಹೇಳ್ಬೋದು, ಅಥವಾ ಹನ್ನೊಂದು ಬಾರಿ ಹೇಳ್ಬಹುದು. ಮತ್ತೊಂದು ಮಂತ್ರ ಓಂ ದಕ್ಷಿಣಾಮೂರ್ತಯೇ ನಮಃ.
ಈ ಒಂದು ಮಂತ್ರವನ್ನು ಕೂಡ ಅಷ್ಟೇ ಹನ್ನೊಂದು ಬಾರಿ ಅಥವಾ ಇಪ್ಪತ್ತೇಳು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳ್ಕೊಳ್ಬಹುದು. ಆದರೆ ನೀವು ನೆನಪಿಡಬೇಕು, ಯಾವುದೇ ಮಂತ್ರಗಳನ್ನು ಅಥವಾ ಸ್ತೋತ್ರಗಳನ್ನು ಹೇಳೋಕ್ಕೂ ಮುಂಚೆ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪ್ರಾರಂಭವನ್ನು ಮಾಡಬೇಕು. ಅಂದರೆ ನಿಮ್ಮ ಮಕ್ಕಳ ಹತ್ರನೂ ಕೂಡ ಅಷ್ಟೇ ಸಂಕಲ್ಪವನ್ನು ಮಾಡಿಸಿ, ಅಂದರೆ ನೀವು ಅವರಿಗೆ ಹೇಳಿಕೊಟ್ಟು ಒಂದು ಸಂಕಲ್ಪವನ್ನು ಮಾಡಿಸಿ ನಂತರ ಆ ಮಕ್ಕಳ ಹತ್ರ ಹೇಳಿಸಿ. ಆಗ ಮಾತ್ರ ನೀವು ಆ ಮಂತ್ರ ಸ್ತೋತ್ರವನ್ನು ಹೇಳಿದ್ರೆ ಅದರ ಫಲ ಸಿಗೋದು. ಇಲ್ಲಾಂದರೆ ನೀವು ಸಾವಿರ ಅಲ್ಲ ಲಕ್ಷ ಬಾರಿ ಪಠಣೆಯನ್ನು ಮಾಡಿದ್ರು ಕೂಡ ಅದರಿಂದ ಯಾವುದೇ ರೀತಿ ಒಂದು ಪ್ರಯೋಜನವೂ ಕೂಡ ನಿಮಗೆ ಸಿಗೋಲ್ಲ. ಹಾಗಾಗಿ ಸಂಕಲ್ಪವನ್ನು ಮಾಡಿಸಿ ನಂತರ ಆ ಮಂತ್ರಗಳನ್ನು ಹೇಳ್ಕೊಡಿ. ಇನ್ನು ಈಗ ಸರಸ್ವತಿ ದೇವಿಯ ಒಂದು ಮಂತ್ರವನ್ನು ಹೇಳ್ಕೊಡ್ತಿದ್ದೀನಿ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿಶ್ವರೂಪೆ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೆ. ಈ ಒಂದು ಮಂತ್ರವನ್ನು ಕೂಡ ಸರಸ್ವತಿ ದೇವಿಯ ಮಂತ್ರ ಆಗಿದೆ. ಈ ಮಂತ್ರವನ್ನು ಹನ್ನೊಂದು ಬಾರಿ ಅಥವಾ ಇಪ್ಪತ್ತೇಳು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಿಸಬಹುದು. ಇನ್ನು ಹಯಗ್ರೀವ ಮಂತ್ರ, ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತಹ ಮಂತ್ರ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಈ ಒಂದು ಮಂತ್ರವನ್ನು ಕೂಡ ಅಷ್ಟೇ ಹನ್ನೊಂದು ಬಾರಿ ಅಥವಾ ಇಪ್ಪತ್ತೇಳು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಿಸಬಹುದು. ಇನ್ನು ಈಗ ಹೇಳುವ ಮಂತ್ರ ದಕ್ಷಿಣಾಮೂರ್ತಿ ಮಂತ್ರ. ಓಂ ನಮಃ ಪ್ರಣವರ್ತ್ಯ ಶುದ್ಧೈ ಜ್ಞಾನೇಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಚಿದ್ಘನಾಯ ಮಹೇಶಾಯ ವಟಮೂಲ ನಿವಾಸಿನೇ ಸಚಿದಾನಂದರೂಪಾಯ ದಕ್ಷಿಣಾಮೂರ್ತಯೇ ನಮಃ. ಈ ಒಂದು ಮಂತ್ರಕ್ಕೂ ಕೂಡ ಬಹಳಷ್ಟು ಶಕ್ತಿ ಇದೆ. ಹಾಗಾಗಿ ಈ ಎಲ್ಲ ಮಂತ್ರಗಳನ್ನು ಕೂಡ ನೀವು ಹೇಳ್ಕೊಳ್ಬಹುದು. ನಿಮಗೆ ಯಾವ ಮಂತ್ರ ಸುಲಭ ಆಗುತ್ತೆ ಆ ಮಂತ್ರಗಳನ್ನು ನಿಮ್ಮ ಮಕ್ಕಳ ಹತ್ತಿರ ಸಂಕಲ್ಪವನ್ನು ಮಾಡಿಸಿ ಹೇಳೋಕ್ಕೆ ಪ್ರಾರಂಭವನ್ನು ಮಾಡಿಸಿ. ಅದರಲ್ಲೂ ಮುಖ್ಯವಾಗಿ ನೀವು ಸಂಕಲ್ಪವನ್ನು ಮಾಡಿಸಿ ನೂರ ಎಂಟು ದಿನ ಕೂಡ ಹೇಳಿಸ್ಬೋದು, ಅಥವಾ ನಲವತ್ತೆಂಟು ದಿನಗಳ ಕಾಲ ಕೂಡ ಹೇಳಿಸ್ಬೋದು, ಅಥವಾ ಪ್ರತಿದಿನ ಹೇಳಿದ್ರೆ ಮತ್ತಷ್ಟು ಒಳ್ಳೆಯದು. ಸಾಧ್ಯ ಆದಷ್ಟು ಹನ್ನೊಂದು ಬಾರಿಯಾದರೂ ಪ್ರತಿದಿನ ಓದೋಕ್ಕೆ ಕೂರ್ಸೋಕ್ಕೆ ಸಂಜೆ ವೇಳೆ ಈ ಮಂತ್ರವನ್ನು ಹೇಳಿಸಿ ನೀವೇ ಅದರ ಒಂದು ಫಲಿತಾಂಶವನ್ನು ನನಗೆ ಹೇಳ್ತೀರಾ. ಹಾಗೆ ಮಕ್ಕಳಿಗೆ ಬರೀ ಮಂತ್ರವನ್ನು ಹೇಳಿಸೋದಲ್ಲ, ನೀವು ಆಹಾರದಲ್ಲೇ ಆಗಿರ್ಬೋದು, ವಿಹಾರದಲ್ಲೇ ಆಗಿರ್ಬೋದು, ಅದ್ರ ಬಗ್ಗೆ ಕೂಡ ಗಮನವನ್ನು ಕೊಟ್ಟು ನಂತರ ನೀವು ಮಕ್ಕಳಿಗೆ ಈ ಎಲ್ಲ ಒಂದು ಮಂತ್ರಗಳ ಪಠಣೆಯನ್ನು ಮಾಡಿಸೋದ್ರಿಂದ ಮಕ್ಕಳಲ್ಲಿ ಖಂಡಿತವಾಗ್ಲೂ ಒಂದು ಸಕಾರಾತ್ಮಕತೆ ವೃದ್ಧಿಯಾಗುತ್ತೆ. ಇನ್ನು ಮಕ್ಕಳಿಗೆ ಈ ವಿದ್ಯಾಭ್ಯಾಸಕ್ಕಾಗಿ ಈ ಮಂತ್ರ ಆಯಿತು. ಇನ್ನು ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಯಾವ ಮಂತ್ರವನ್ನು ಹೇಳ್ಕೊಳ್ಬೇಕು, ಇನ್ನು ಯಾರೆಲ್ಲ ಗುರುರಾಯರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಥವಾ ಗುರುರಾಯರ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ನಾಳೆಯಿಂದ ಪ್ರಾರಂಭ ಮಾಡಿದ್ರೆ ಬಹಳಷ್ಟು ಒಳ್ಳೆಯದಿದೆ.
ನಾಳೆಯಿಂದ ಗುರುರಾಯರಿಗೆ ಸೇವೆಗಳನ್ನು ಮಾಡ್ಕೊಳ್ಬೇಕು ಅಂತ ಇದ್ದರೆ ಪ್ರದಕ್ಷಿಣಾ ನಮಸ್ಕಾರ ಸೇವೆಯನ್ನು ಮಾಡಬಹುದು. ಅಥವಾ ರಾಯರಿಗೆ ನೀವು ದೀಪಾರಾಧನೆ ಅಂದರೆ ಈ ಕಾರ್ತಿಕ ಮಾಸ ಆಗಿರೋದ್ರಿಂದ ದೀಪದಾನವನ್ನು ಕೂಡ ಮಾಡಬಹುದು, ದೀಪಾರಾಧನೆಯನ್ನು ಮಾಡಬಹುದಾಗಿದೆ. ಅಥವಾ ನೀವು ರಾಯರ ನಾಮಲೇಖನವನ್ನು ಕೂಡ ಬರೀಬಹುದಾಗಿದೆ. ಅಥವಾ ಪ್ರತಿದಿನ ಮಂತ್ರ ಜಪವನ್ನು ಮಾಡ್ತೀನಿ ಅಂದರೂ ಕೂಡ ಮಾಡಬಹುದಾಗಿದೆ. ಅಥವಾ ನಾಳೆಯಿಂದ ಗುರುವಾರ ಪ್ರತಿ ಗುರುವಾರವೂ ಕೂಡ ಒಂದು ಉಪವಾಸದ ಆಚರಣೆಯನ್ನು ಮಾಡಿ ರಾಯರ ಪೂಜೆಯನ್ನು ಮಾಡ್ತೀನಿ ಅಂದರೂ ಕೂಡ ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದಾಗಿದೆ. ನಾಳೆಯಿಂದ ರಾಯರ ಪೂಜೆಯನ್ನು ಮಾಡ್ತೀವಿ ಅಥವಾ ರಾಯರಿಗೆ ಉಪವಾಸದ ಆಚರಣೆಯನ್ನು ಮಾಡ್ತೀವಿ ಅಂದರೆ ನಲವತ್ತೆಂಟು ದಿನಗಳ ಕಾಲ ಆರಾಧನೆಯನ್ನು ನೀವು ಮಾಡ್ಕೊಳ್ಬೋದು. ಅಂದರೆ ನಲವತ್ತೆಂಟು ದಿನಗಳ ಕಾಲ ಪೂಜೆಯನ್ನು ಮಾಡ್ಬೋದು. ಅಥವಾ ನಾವು ಪ್ರತಿ ಗುರುವಾರ ಮಾತ್ರ ರಾಯರಿಗೆ ಉಪವಾಸವನ್ನು ಇರ್ತೀವಿ ಅಂತಂದರೆ ನಾಳೆಯಿಂದ ಪ್ರಾರಂಭವನ್ನು ಮಾಡ್ಬೋದು. ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮಾಡಿಕೊಂಡು ನೀವು ಮನೆಯಲ್ಲಿ ಸರಳವಾಗಿ ರಾಯರಿಗೆ ತುಳಸಿ ಸಮರ್ಪಣೆಯನ್ನು ಮಾಡಿ ನೀವು ತುಪ್ಪದ ದೀಪವನ್ನು ಹಚ್ಚಿ ರಾಯರಿಗೆ ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೋದು. ಸರಳವಾಗಿ ನೈವೇದ್ಯ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ನೀವು ಉಪವಾಸದ ಆಚರಣೆಯನ್ನು ಮಾಡ್ತೀರಾ ಅಂತಂದರೆ ಬೆಳಗ್ಗೆ ಪೂಜೆಯ ಸಮಯದಲ್ಲಿ ಒಂದು ಉಪವಾಸದ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಯಾರು ಅಶಕ್ತರಿರ್ತೀರಾ ನೀವು ಹಾಲು ಹಣ್ಣನ್ನು ತೆಗೆದುಕೊಳ್ಬೋದು. ಹಾಗೆ ದಿನಕ್ಕೆ ಒಂದು ಬಾರಿ ಊಟವನ್ನು ಮಾಡಬಹುದಾಗಿದೆ. ಆ ಊಟದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಬಾರ್ದಾಗಿದೆ. ಈ ರೀತಿಯಲ್ಲಿ ನೀವು ರಾಯರಿಗೆ ಉಪವಾಸ ಮಾಡಬೇಕಾದ್ರೆ ನೀವು ಈ ಒಂದು ನಿಯಮವನ್ನು ಪಾಲನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನಂತರ ಸಂಜೆ ವೇಳೆ ಅಥವಾ ಬೆಳಗ್ಗೆ ನೀವು ಹೋಗಿ ರಾಯರ ಮಠಕ್ಕೆ ಹೋಗಿ ದರ್ಶನವನ್ನು ಪಡೆದುಕೊಂಡು ಬರ್ಬೋದು. ಅಥವಾ ಮನೆಯೇ ಮಂತ್ರಾಲಯ ಅನ್ನೋ ಹಾಗೆ ಮನೆಯಲ್ಲೇ ಬೇಕಿದ್ರೆ ನೀವು ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ರಾಯರ ಒಂದು ಅಷ್ಟೋತ್ತರವನ್ನು ಹೇಳೋದಾಗಿರ್ಬೋದು ಅಥವಾ ರಾಯರ ಮಂತ್ರಗಳನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು. ಈ ರೀತಿ ಒಂದು ಸೇವೆಗಳನ್ನು ಸಲ್ಲಿಸ್ಬೋದು. ಅಥವಾ ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣಾ ನಮಸ್ಕಾರವನ್ನು ಕೂಡ ಮಾಡ್ಕೊಂಡು ಬರ್ಬೋದಾಗಿದೆ. ಹಾಗೆ ಈ ಕಾರ್ತಿಕ ಮಾಸ ಆಗಿರೋದ್ರಿಂದ ರಾಯರಿಗೆ ತುಪ್ಪದ ದೀಪದ ಒಂದು ಆರಾಧನೆಯನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಈ ರೀತಿಯಾಗಿ ಪ್ರತಿ ಗುರುವಾರವೂ ಕೂಡ ನಾಳೆಯಿಂದ ಪ್ರಾರಂಭ ಮಾಡಿ ನೀವು ಆಚರಣೆಯನ್ನು ಮಾಡ್ಕೊಂಡು ರಾಯರಿಗೆ ಬಹಳ ಪ್ರೀತಿಯಾಗಿ ಹಾಗೆ ಬಹಳ ಒಂದು ಮಹತ್ವವನ್ನು ಹೊಂದಿರುವಂಥ ಒಂದು ರಾಯರ ಗಾಯತ್ರಿ ಮಂತ್ರ ಇದೆ.
ಅದರಲ್ಲೂ ಮುಖ್ಯವಾಗಿ ರಾಯರಿಗೆ.
ಈ ಒಂದು ಮಂತ್ರವನ್ನು ನೀವು ಹೇಳೋದ್ರಿಂದ ರಾಯರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಹಾಗೆ ಬಹಳಷ್ಟು ಜನ ಇದನ್ನು ಒಂದು ಅನುಭವ ಕೂಡ ಪಡೆದಿದ್ದಾರೆ. ಹಾಗಾಗಿ ರಾಯರ ಗಾಯತ್ರಿ ಮಂತ್ರವನ್ನು ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಈ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಹೇಳ್ಕೊಳ್ಬೋದು ಅಥವಾ ನೂರ ಎಂಟು ಬಾರಿ ಕೂಡ ಹೇಳ್ಕೊಳ್ಬೋದು. ಕೆಲವರು ಸಂಕಲ್ಪವನ್ನು ಮಾಡಿ ಸಾವಿರದ ಎಂಟು ಬಾರಿ ಕೂಡ ಹೇಳ್ತಾರೆ. ಹಾಗಾಗಿ ನಿಮ್ಮ ಒಂದು ಶಕ್ತಿ ಅನುಸಾರ ಹಾಗೆ ನಿಮ್ಮ ಒಂದು ಭಕ್ತಿ ಅನುಸಾರವಾಗಿ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದಾಗಿದೆ. ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರ. ಓಂ ವೆಂಕಟನಾಥಾಯ ವಿದ್ಮಹೆ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೆ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್.
ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಗಾಯತ್ರಿ ಮಂತ್ರವನ್ನು ನೀವು ಹೇಳ್ಕೊಂಡ್ರೆ ಬಹಳಷ್ಟು, ಯಾಕಂದರೆ ಬಹಳಷ್ಟು ಜನ ಇದರ ಒಂದು ಫಲವನ್ನು ಪಡ್ಕೊಂಡಿದ್ದಾರೆ, ಅಂದರೆ ಅವರಿಗೆ ಒಂದು ಅನುಭವ ಕೂಡ ಆಗಿದೆ. ಹಾಗಾಗಿ ನೀವು ಕೂಡ ಈ ಮಂತ್ರ ಪಠಣೆಯನ್ನು ಮಾಡಬಹುದಾಗಿದೆ. ಅದರಲ್ಲೂ ನಾಳೆ ವೇಳೆ ತಪ್ಪದೇ ಈ ಮಂತ್ರವನ್ನು ರಾಯರ ಅನುಗ್ರಹವನ್ನು ಪಡೆಯೋಕ್ಕಾಗಿ ಹೇಳ್ಕೊಳ್ಬಹುದಾಗಿದೆ. ಹಾಗಿದ್ರೆ ಇಷ್ಟೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾಳೆ ಒಂದು gurupushya ಯೋಗದಲ್ಲಿ ಚಿನ್ನ, ಬೆಳ್ಳಿ, ವಾಹನ ಖರೀದಿಯ ಜೊತೆಗೆ ನೀವು ಈ ಎಲ್ಲ ಕಾರ್ಯಗಳನ್ನು ಮಾಡೋದ್ರಿಂದ ಕೂಡ gurupushya ಯೋಗದ ಪ್ರಯೋಜನವನ್ನು ಪಡೆದುಕೊಳ್ಬಹುದಾಗಿದೆ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ಗಳಿದ್ರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.